ನೋಡ್ರಿ, ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಹೇಳಿರೋದು, ಅಂದರೆ ನಿನ್ನೆ ಹೇಳಿರೋದು ಏನು ಅಂತಂದರೆ, ಕುರುಬರನ್ನ ಎಸಿಗೆ ತರಬೇಕು ಅಂತೇಳಿ ಜಾರಿಗೆ ತರೋಕ್ಕೆ ಕಾರಣ ಯಾರು? ನಮ್ಮ ಹಿಂದಿನ ಬಿ ಜೆ ಪಿ ಸರ್ಕಾರ. ಇದೇ ಫೆಬ್ರವರಿ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೀವು ಎಂಥ ದೊಡ್ಡ ಸಮಾವೇಶ ಮಾಡಿದ್ರಿ, ಈಶ್ವರಪ್ಪನ ಮುಖಾಂತರ ತಗೊಂಡು ನೀವೆಂಥ ದೊಡ್ಡ ಸಮಾವೇಶ ಮಾಡಿ, ನೆನಪಿದೆಯೋ ಇಲ್ವೋ ನಿಮಗೆ ಗೊತ್ತಿಲ್ಲ. ಇವತ್ತು ನಮ್ಮ ಸರ್ಕಾರ ಇದೆ, ನಮ್ಮ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಏನು ಡೈರೆಕ್ಷನ್ನು ಅಂದರೆ ಅವ್ರಿಗೇನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಏನು ಸ್ಟೇಟ್ಮೆಂಟ್ ಕೊಡಬೇಕು, ಏನು ಹೇಳಬೇಕು. ಈಗ ಕುರುಬ್ರನ್ನ ತರೋದಕ್ಕೆ ನೀವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಅದು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಏನು ಮಾಡಬೇಕು? ನಮ್ಮ ಸ್ಟೇಟ್ಮೆಂಟ್ ನಾವು ಕೊಡಲೇಬೇಕು, ನಾವು ಹೇಳಲೇಬೇಕು. ಅದರಲ್ಲಿ ಈ ಶ್ರೀವತ್ಸ ಕೆ ಆರ್ನವರು ಮಾತಾಡಿದಾರಲ್ಲ, ಇವ್ರಿಗೆ ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ನಿಮ್ಮಲ್ಲಿ ಬಿ ಜೆ ಪಿನಲ್ಲಿ ಇನ್ನು ಯಾರು ಎಮ್ ಎಲ್ ಎನೇ ಇಲ್ವಾ? ಇನ್ನು ಯಾರು ಬೇರೆ ಯಾರು ಮಿನಿಸ್ಟ್ರುಗಳೇ ಇಲ್ವಾ ಮಾತಾಡೋದಕ್ಕೆ? ಯಾಕೆ ಈ ವಯ ಬಂದಿರೋದು ಆರುನೂರು ಏಳ್ನೂರು ಓಟಲ್ಲಿ ಕಣ್ರಿ, ಕೇವಲ ಆರುನೂರು ಏಳ್ನೂರು ಓಟು. ಅದು ಎಲ್ಲೋ ಅಜಗಜಾಂತರ ಆಗಿ ಎಲ್ಲೋ ಒಂದು ಕಡೆಯಿಂದ ತಗಲಾಕೊಂಡು ಇವ್ರು ಎಲ್ಲೋ ಬಿದ್ದಿದ್ದವ್ರನ್ನ ತಗೊಂಬಂದು ಇವತ್ತು ಇಲ್ಲಿ ಎಮ್ ಎಲ್ ಎ ಮಾಡಿಬಿಟ್ಟವ್ರೆ ಕೆ ಆರಲ್ಲಿ. ಈ ಮನುಷ್ಯ ಬಂದು ಕೆ ಆರ್ನಲ್ಲಿ ಏನು ಮಾಡಿದ್ದಾನೆ ಕೇಳಿ ಸ್ವಾಮಿ, ಐವತ್ತು ಪೈಸದ ಕೆಲಸ ಮಾಡಿದ್ದಾನೆ ಕೇಳಿ. ನಾನೇ ಕರ್ಕೊಂಡೋಗಿ ತೋರಿಸ್ತೀನಿ. ನಾನು K P C C state secretary, ಇವ್ರ ವಾರ್ಡಲ್ಲೇ ನನಗಿರೋವಂಥದ್ದು, ನಾನು ವಾಸ ಮಾಡ್ತಾ ಇರೋದೇ ಇವ್ರ ವಾರ್ಡಲ್ಲಿ. ಇವತ್ತೊಂದು ದಿನದವರೆಗೂ ಎಂಟಾಣಿ ಕೆಲಸ ಏನಾದ್ರು ಮಾಡಿದ್ದಾನೆ ಕೇಳಿ. ಎಲ್ಲೋ ಬಿದ್ದಿರ್ತಾರೆ, ಎಲ್ಲೋ ನಿಂತಿರ್ತಾರೆ, ಏನೋ ಮಾಡ್ತಿರ್ತಾರೆ. ಈ ಥರ ಪ್ರಚಾರಗಳು ಬಂದಾಗ ಹಿಂಗೆ ಜಾಕೆತ್ತದು ಬಿ ಜೆ ಪಿಯವರು. ಯಾಕೆ ಇವರೇ ಗಂಡಸ್ರ, ಇನ್ಯಾರು ಇಲ್ವಾ? ಏನು ನೀವು ಮಾಡೋಕ್ಕಾಗಲ್ವ ಅದು ಕೆಲಸ? ನೀವು ಮಾಡ್ಬೋದಿತ್ತಲ್ರಿ. ನಿಮ್ಮ ಬಿ ಜೆ ಪಿನೇ ಮಾಡಿರೋವಂಥದ್ದು, ನಿಮ್ಮ ಬಿ ಜೆ ಪಿ ಮಾಡಿರೋವಂಥದ್ದು ಕೇಂದ್ರ ಸರ್ಕಾರಕ್ಕೆ ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶಿಫಾರಸ್ ಮಾಡಬೇಕು, ಅದು ಇಂಪ್ಲಿಮೆಂಟ್ ಮಾಡಬೇಕು ಅಂತಂದರೆ. ಅಂದರೆ ನೀವು ಕುರುಬರಿಗೆ ನೀವು ಇಷ್ಟೊಂದು ಕೀಳು ಮಟ್ಟದಲ್ಲಿ ನೋಡೋಕೆ ಹೋಯ್ತೀರಾ? ಇದು ಬೇರೆ ಬೇರೆ ಥರ ಒಟ್ಟಾಗುತ್ತೆ. ದಯಮಾಡಿ ಹೇಳ್ತೀನಿ ಶಾಸಕರೇ, ನಿಮಗೆ ಕೆ ಆರ್ ಕ್ಷೇತ್ರದ ಶಾಸಕರಿಗೆ ಶ್ರೀ ವತ್ಸಲ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಗೇನಾದರೂ ಅಂಥದ್ದೇನಾದರೂ ನಿಮಗೆ ತೆವಲಿದ್ರೆ ನಿಮ್ಮ ವಾರ್ಡಿಗೆ ಬನ್ನಿ, ಚರ್ಚೆ ಮಾಡಿ, ನಿಂತ್ಕೊಂಡು ಕೆಲಸ ಮಾಡಿರಿ. ನೀವೊಬ್ಬರು ಎಮ್ ಎಲ್ ಎ ಅಂತ ಹೇಳಿಸ್ಕೊಳಕ್ಕಾರು ಅಟ್ಲೀಸ್ಟು ಒಂದು ಸಣ್ಣ ಕೆಲಸ ಮಾಡಿ ಯಾವುದಾದ್ರು. ಈವರೆಗೂ ವಾರ್ಡಲ್ಲಿ ಒಂದಿನ ಕಾಲಿಟ್ಟಿದ್ದೀರೇನ್ರಿ? ವಾರ್ಡಲ್ಲಿ ಏನು ನಡೀತಾ ಇದೆ, ಏನಾಗಿದೆ ಅಂತ ಏನಾದ್ರು ಗೊತ್ತೇನ್ರಿ? ಹೋಗ್ಲಿ, ಎಷ್ಟು ಜನ ಇದ್ದಾರೆ ಅಂತ ಗೊತ್ತೇನ್ರಿ ನಿಮಗೆ? ಆ ಸ್ಟ್ಯಾಟಿಸ್ಟಿಕ್ಸ್ ನಾನು ಕೊಡಲಾ ಅಥವಾ ನೀವು ಕೊಡ್ತೀರಾ? ಬನ್ನಿಯಪ್ಪ, ನಾನೇ ಇದ್ದೀನಿ ನಿಮಗೆ. ನಿಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಂಟ ಹೋಯ್ತೀರಾ? ಅವೆಲ್ಲ ಬೇಕಾಗೇ ಇಲ್ಲ. ನಾನೊಬ್ಬ ಸದಸ್ಯನಾಗಿ ನಾನು ಮಾತಾಡ್ತೀನಿ, ಸದಸ್ಯನಾಗಿ ನಿಮ್ಮ ಹತ್ರ ಚರ್ಚೆಗೆ ಬರ್ತೀನಿ, ಬನ್ನಿ. ನಮ್ಮ ವಾರ್ಡಲ್ಲಿ ನೀವು ಬಂದರೆ ಈ ಜನ ಏನು ಬೇಕೋ ಅದು ಮಾಡಿಬಿಡ್ತಾರೆ ನಿಮಗೆ. ಇವತ್ತುವರೆಗೂ ಒಂದು ದಿವಸ ಕಾಲು ಹಾಕಿಲ್ಲ ನೀವು ಒಬ್ಬ ಎಮ್ ಎಲ್ ಎ ಆಗಿ.
ಇಂಥ ದೊಡ್ಡ ದೊಡ್ಡ ಮಾತುಗಳು ನಿಮ್ಗೆ ಯಾಕ್ರಿ ಬೇಕು? ಎಲ್ಲಿ ಬಿದ್ದಿದ್ದೀರೋ ಪ್ರತಾಪ್ ಸಿಂಹನ್ ಥರ ನೀವು ಅಲ್ಲೇ ಬಿತ್ಕೊಂಡು ಅಲ್ಲೇ ಒದ್ದಾಡ್ಕೊಂಡು ಅಲ್ಲೇ ಒದ್ದಾಡಿ ಸಾಯಿರಿ. ಏನೋ ಅಪ್ಪಿ ತಪ್ಪಿ ಬಂದ್ಬಿಟ್ಟಿದ್ದೀರಾ, ನೆಕ್ಸ್ಟು ನೆಕ್ಸ್ಟ್ ಟರ್ಮಲ್ಲಿ ನೀವು ಬನ್ನಿ, ನಿಮಗೆ ತಾಕತ್ತಿದ್ರೆ ನೀವು ಬನ್ನಿ. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಕುರುಬರ ಬಗ್ಗೆ ಮಾತಾಡೋಕೆ ಹೋಯ್ತೀರಾ, ಅದನ್ನು ಇಂಪ್ಲಿಮೆಂಟ್ ಮಾಡ್ದಂಗೆ ಏನೋ ಅವಾಯ್ಡ್ ಮಾಡಬೇಕು ಅಂತೀರಾ. ನಿಮ್ಮ ಸರ್ಕಾರನೇ ಜಾರಿಗೆ ತಂದಿರೋವಂಥದ್ದು, ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಅವಕಾಶ ಕೊಡಿ. ಯಾಕೆಂದರೆ ಏನೋ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕುರುಬರು, ಅವ್ರನ್ನೇ ಮಾತ್ರ ಎಸ್ ಸಿಗೆ ತೊಗೊಂಬಿಡ್ತಾವ್ರೆ ಅನ್ನೋ ಒಂದು ಎಸ್ ಟಿಗೆ ತೊಗೊಂಬಿಡ್ತಾವ್ರೆ ಅಂತ ನಿಮ್ಮ ಭಾವನೆ. ಹೌದಪ್ಪ, ತಗೋಬೇಕು. ತಗೊಳ್ಳೋದಕ್ಕೆ ಈ ಕುರುಬರು ಎಷ್ಟಿದ್ದಾರೆ ಏನು ಅಂತ ಎಲ್ಲ ರಾಜ್ಯಕ್ಕೆ ಗೊತ್ತಿರೋ ವಿಚಾರ. ಹಾಗಾಗಿ ಅವ್ರು ಶಿಫಾರಸು ಮಾಡೋದಷ್ಟೇ ಅವ್ರ ಕೆಲಸ, ಇಂಪ್ಲಿಮೆಂಟ್ ಮಾಡೋದು ಕೇಂದ್ರ ಸರ್ಕಾರ. ಇದನ್ನು ಮಿಸ್ಗೈಡ್ ಮಾಡೋಕ್ಕೆ ಹೋಗ್ಬೇಡಿ. ಅದೇ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕುರುಬರು, ಈಗ ಹಾಲಿ ಮುಖ್ಯಮಂತ್ರಿಗಳು. ಸೊ ಹಾಗಾಗಿ ಅವ್ರನ್ನ ಏನೇನು ಸತತ ಪ್ರಯತ್ನ ಮಾಡಿದ್ರು, ಏನಾದ್ರು ಮಾಡಬೇಕು, ಅವ್ರಿಗೆ ತೊಂದರೆ ಕೊಡಬೇಕು ಅಂತ ಮೂಡ ಹಗರಣ ತಗೊಂಡ್ರು, ಇನ್ನೊಂದು ತಗೊಂಡ್ರು, ಏನು ಸಿಕ್ತು ನಿಮಗೆ? ಎಲ್ಲೂ ಏನೂ ಸಿಕ್ಕಲಿಲ್ಲ, ಇನ್ನು ಮುಂದಕ್ಕೂ ಸಿಗೋದಿಲ್ಲ. ಈಗ ದಸರಾ ಇದೆ, ಆಯುಧ ಪೂಜೆ ಇದೆ, ಮೈಸೂರು ಜನಜಂಗುಳಿಯಿಂದ ತುಳುಕ್ತಾ ಇದೆ. ಏನೋ ನಾನು ಡೆವಲಪ್ಮೆಂಟ್ ಕೊಡಬೇಕು, ಏನೋ ನನ್ನ ಸ್ಕೋಪ್ ಕೊಡಬೇಕು ಅಂತ ನೀವು ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಅವೆಲ್ಲ ನಿಮಗೆ ಶ್ರೇಷ್ಠ ಅಲ್ಲ. ನೀವು ಎಲ್ಲಿ, ನೀವು ಸಣ್ಣ ಒಂದು ಎಮ್ ಎಲ್ ಎ ರೀ, ಆ ಕಾನ್ಸ್ಟಿಟ್ಯೂನ್ಸಿ ಅಷ್ಟೇ ನಿಮ್ಮ ಕೆಲಸ, ನಿಮ್ಮ ಕೈಲಿ ಏನೂ ಆಗಲ್ಲ, ನೀವು ಶಿ ನಿಶಕ್ತರು ಅಂತ ನಮಗೆ ಗೊತ್ತಿದೆ. ದಯಮಾಡಿ ಸುಮ್ಮನಿರಿ. ಬಿ ಜೆ ಪಿನೇ ಅಷ್ಟೇ ಅಲ್ವಾ ಸರ್, ಬಿ ಜೆ ಪಿನೇ ಅಷ್ಟು ಜಾತಿ ಜಾತಿಗಳ ಹಿಂದುಳಿದ ವರ್ಗದ ಜನನ ಎತ್ತಿ ಇವರು ಏನೇನು ಮಾಡಬೇಕು, ಹಾಳು ಮಾಡಬೇಕು, ಜನಕ್ಕೆ ಒಂದು ಒಬ್ರಿಗೊಬ್ರು ತಂದು ಮಾಡಬೇಕು, ಹಿಂದೂ ಸಂಸ್ಕೃತಿನ ಏನು ಅಂತ ತೋರಿಸ್ತಾ ಇಲ್ಲ. ಅದು ಬಿಟ್ಬಿಟ್ಟು ಮುಸ್ಲಿಮರು, ಹಿಂದುಳಿದ ವರ್ಗದ ಜನ ಇದು ಕಿತಾಪತಿ ಮಾಡಿ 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 ನಮ್ಮ ಕರ್ನಾಟಕ ರಾಜ್ಯನ ಹಾಳು ಮಾಡಿಬಿಡ್ಬೇಕು. ಇವ್ರ ಉದ್ದೇಶ ಇರೋದೇ ಅದು. ಇವ್ರು ಇರೋದೇ ಅದಕ್ಕೆ, ಬಿ ಜೆ ಪಿ ಇರೋದೇ ಅದಕ್ಕೆ, ಹಿಂದುಳಿದ ವರ್ಗದ ಜನನ ಏನಾದರೂ ಮಾಡಿ ಕಿತ್ತಾಕ್ಬೇಕು, ಸರ್ಕಾರನ ಕಿತ್ತಾಕ್ಬೇಕು, ಇವ್ರ ಉದ್ದೇಶ ಅಷ್ಟೇ ಇರೋದು. ಹಾಗಾಗಿ ಅವ್ರ ಮಾತನ್ನೆಲ್ಲ ಕೌಂಟ್ ಮಾಡೋ ಅವಶ್ಯಕತೆನೂ ಇಲ್ಲ, ಯಾರೂ ತಲೆಗೂ ಹಾಕೊಳ್ಳಲ್ಲ. ಅದೇನು ಅಂದರೆ ಲೋಕಲಲ್ಲಿ ಸುಮ್ಮನೆ ನೋಡ್ಬೋದು, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.